ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಆತ್ಮೀಯ ಮಿತ್ರರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದಿನ ಈ ವಿಡಿಯೋದಲ್ಲಿ ನಾನು ಒಂದು ಭಗವತ್ಪಾದ ಶಂಕರಾಚಾರ್ಯರ ಪ್ರಕರಣ ಗ್ರಂಥವಾದ ವಿವೇಕ ಚೂಡಾಮಣಿಯ ಬಗ್ಗೆ ಒಂದು ಚಿಂತನೆಯನ್ನು ಮಾಡಲು ಬಯಸುತ್ತೇನೆ. ವಿವೇಕ ಚೂಡಾಮಣಿ ಅನ್ನೋದು ಭಗವತ್ಪಾದ ಶಂಕರರ ಪ್ರಕರಣ ಗ್ರಂಥದಲ್ಲಿ ಅತಿ ಶ್ರೇಷ್ಠವಾದ ಗ್ರಂಥ ಅಂತ ನಾವು ತಿಳಿದುಕೊಳ್ಳಬಹುದು. ಎಲ್ಲ ಗ್ರಂಥಗಳು ಶಂಕರ ಭಗವತ್ಪಾದರಿಂದ ಪ್ರಣೀತವಾದ ಭಾಷ್ಯಗಳಾಗಲಿ, ಎಲ್ಲ ಗ್ರಂಥಗಳಾಗಲಿ, ಪ್ರಾರ್ಥನೆಗಳಾಗಲಿ ಅತಿ ಶ್ರೇಷ್ಠವಾದುವೆ, ಅದರಲ್ಲಿ ಸಂಶಯವೇನೂ ಇಲ್ಲ. ಆದರೂ ನಾನು ವಿವೇಕ ಚೂಡಾಮಣಿ ಗ್ರಂಥವು ಅತಿ ಶ್ರೇಷ್ಠವಾದ ಗ್ರಂಥ ಅಂತ ಯಾಕೆ ಹೇಳ್ತೇನೆ ಅಂದರೆ, ಇದು ಇದರ ಇದನ್ನು ಓದಿದವರಿಗೆ ಅತ್ಯಂತ ಜ್ಞಾನಪ್ರದವಾದ ವಿಚಾರಗಳು ಅರ್ಥವಾಗುತ್ತವೆ. ನೋಡಿ, ಈ ವಿವೇಕ ಚೂಡಾಮಣಿ ಅನ್ನುವ ಪ್ರಕರಣ ಪ್ರಕರಣ ಗ್ರಂಥದಲ್ಲಿ ಒಟ್ಟಾರೆ ಐನೂರ ಎಂಬತ್ತ ಒಂದು ಶ್ಲೋಕಗಳು ಇವೆ. ಇಲ್ಲಿ ಭಗವತ್ಪಾದ ಶಂಕರರು ಹಂತ ಹಂತವಾಗಿ ನಮ್ಮನ್ನು ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗ್ತಾರೆ ಅನ್ನೋದು ಇಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು. ನೋಡಿ, ಪ್ರಥಮ ಇದರಲ್ಲಿ ಬರುವ ಮೊದಲನೇ ಶ್ಲೋಕ ಹೀಗೆ ಬರುತ್ತೆ ನೋಡಿ. ಸರ್ವವೇದಾಂತ ಸಿದ್ಧಾಂತ ಗೋಚರಂ ತಮಗೋಚರಂ ಗೋವಿಂದಂ ಪರಮಾನಂದಂ ಸದ್ಗುರುಂ ಪ್ರಣತೋಸ್ಮ್ಯಹಂ ಅಂತ ಹೇಳಿ ಭಗವತ್ಪಾದ ಶಂಕರರು ಮುಂದೆ ಹೇಳ್ತಾರೆ. ಇಲ್ಲಿ ಅತ್ಯಂತ ಸ್ಪಷ್ಟವಾಗಿ ಭಗವತ್ಪಾದ ಶಂಕರರು ಏನು ಹೇಳ್ತಾರೆ ಅಂದರೆ, ಒಂದು ಕೆಲವು ವಿಚಾರಗಳನ್ನು ಹೇಳ್ತಾರೆ. ದುರ್ಲಭಂ ತ್ರಯಮೇ ವೈ ತದ್ ದೈವಾನುಗ್ರಹ ಹೇತುಕಂ ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶ್ರಯ. ನೋಡಿ, ಇದು ನಾವು ತಿಳ್ಕೊಳ್ಬೇಕಾದ ಅತೀ ಮುಖ್ಯವಾದ ವಿಚಾರ. ಭಗವತ್ಪಾದರು ಏನು ಹೇಳ್ತಾರೆ? ಮೊದಲನೇದು ಹೇಳ್ತಾರೆ ಮನುಷ್ಯತ್ವ ಸಿಗೋದು ಅತ್ಯಂತ ದುರ್ಲಭವಾದ್ದು. ಮೋಕ್ಷವನ್ನು ಪಡೆಯಬೇಕೆಂಬ ಉತ್ಕಟ ಅಪೇಕ್ಷೆ ಉಂಟಾಗುವುದು ಅದಕ್ಕಿಂತಲೂ ದುರ್ಲಭವಾದದ್ದು. ಮಹಾಪುರುಷರ ಆಶ್ರಯ ಸಿಗುವುದು ಅದಕ್ಕಿಂತಲೂ ದುರ್ಲಭವಾದದ್ದು. ಹಾಗೆ ಭಗವತ್ಪಾದರು ಹೇಳ್ತಾರೆ, ಮೂರು ವಿಚಾರ ಇಲ್ಲ ಹೇಳ್ತಾರೆ. ಮನುಷ್ಯತ್ವ ಹೊಂದುವುದು, ಮೋಕ್ಷವನ್ನು ಪಡೆಯಬೇಕೆಂಬ ಉತ್ಕಟ ಅಪೇಕ್ಷೆ ಇರುವುದು, ಮಹಾಪುರುಷರ ಆಶ್ರಯ, ಇವು ಮೂರು ಪಡೆಯಲು ಕಷ್ಟ ಸಾಧ್ಯವಾದವುಗಳು. ಅವು ಭಗವಂತನ ಅನುಗ್ರಹದಿಂದ ಮಾತ್ರ ದೊರೆಯುವಂಥವು ಅಂತ ಇಲ್ಲಿ ಭಗವತ್ಪಾದರು ಹೇಳ್ತಾರೆ. ಹಾಗಾಗಿ ಇಲ್ಲಿ ಅನೇಕ ಅತ್ಯಂತ ಶ್ರೇಷ್ಠವಾದ ಶ್ಲೋಕಗಳಿವೆ ಮಿತ್ರರೇ. ಇದರ ಬಗ್ಗೆ ನಾವು ಹೇಳಬೇಕು ಅಂದರೆ ಇದು ವರ್ಷಾನುಗಟ್ಟಲೆ ಉಪನ್ಯಾಸ ಮಾಡಬೇಕಾದ ವಿಚಾರವಾಗಿದೆ ಅಂತ ನಾನು ನಿಮಗೆ ಹೇಳ್ತಾ ಈ ಪ್ರ ಈ ಗ್ರಂಥದ ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ಭಗವತ್ಪಾದರು ಹೇಳ್ತಾರೆ, ಲಬ್ಧ್ವಾ ಕಥಂ ಚಿನ್ನರ ಜನ್ಮ ದುರ್ಲಭಂ ತತ್ರಾಪಿ ಪುಂಸ್ತ್ವಂ ಶ್ರುತಿಪಾರದರ್ಶನಂ ಯಸ್ತ್ವಾತ್ಮಮುಕ್ತೌ ನ ಯತೇತ ಮೂಢಧೀಹಿ ಸ ಹ್ಯಾತ್ಮಃ ಸ್ವಂ ವಿನಿಹಂತ್ಯ ಸದ್ಗ್ರಹಾತ್. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ದುಸ್ಸಾಧ್ಯವಾದ ಮನುಷ್ಯ ಜನ್ಮವನ್ನು ಗಳಿಸಿಕೊಂಡು ಎಂಬತ್ನಾಲ್ಕು ಲಕ್ಷ ಜನದ ನಂತರ ಬರುವಂಥ ಮನುಷ್ಯ ಜನ್ಮವನ್ನು, ಅತಿ ಶ್ರೇಷ್ಠವಾದ ಮನುಷ್ಯ ಜನ್ಮವನ್ನು ಗಳಿಸಿಕೊಂಡು ಅದರಲ್ಲಿಯೂ ಪುರುಷತ್ವವನ್ನು, ಅಂದರೆ ಏನು, ಇಲ್ಲಿ ಸ್ತ್ರೀ ಪುರುಷ ಅನ್ನೋದು ದೇಹಕ್ಕೆ ಸಂಬಂಧಪಟ್ಟದ್ದಲ್ಲ, ನಿಶ್ಚಲವಾದ ಚಿತ್ತವನ್ನು ಹೊಂದಿರುವುದನ್ನು ಪುರುಷತ್ವ ಅಂತ ಹೇಳ್ತಾರೆ. ಹೊಂದಿಕೊಂಡು ವೇದ ಶಾಸ್ತ್ರಗಳ ಪ್ರಾವೀಣ್ಯತೆಯನ್ನು ಹೊಂದಿದ್ದರೂ ಸಹ ಯಾರು ತನ್ನ ಮುಕ್ತಿಗೆ ಪ್ರಯತ್ನ ಪಡುವುದಿಲ್ಲವೋ ಅವನು ಆತ್ಮಘಾತುಕನು, ತನ್ನನ್ನೇ ತಾನು ಕೊಲೆ ಮಾಡಿಕೊ ಮಾಡಿಕೊಳ್ಳುತ್ತಾನೆ, ತನ್ನನ್ನೇ ತಾನು ಪತನ ದಾರಿಗೆ ಕೊಂಡೊಯ್ಯುತ್ತಾನೆ. ಏಕೆಂದರೆ ಅನಾತ್ಮ ವಸ್ತುಗಳನ್ನು ಬಯಸಿ ಬೆನ್ನಟ್ಟಿ ಹೋಗುವ ಕಾರಣದಿಂದ ತನ್ನನ್ನು ತಾನೇ ಕೊಂದುಕೊಂಡಂತೆ ಆಗುತ್ತದೆ ಅಂತ ಇಲ್ಲಿ ಪ್ರಾರಂಭ ಶ್ಲೋಕಗಳಲ್ಲಿ ಭಗವತ್ಪಾದರು ಹೇಳ್ತಾ ಹೋಗ್ತಾರೆ. ಅಂದರೆ ಏನು ಹೇಳ್ತಾರೆ, ನೀವು ಮನುಷ್ಯ ಜನ್ಮವನ್ನು ಬಂದು ನೀವು ದೃಢಚಿತ್ತವನ್ನು ಹೊಂದಿ ಆಧ್ಯಾತ್ಮಿಕದ ಕಡೆಗೆ ನಿಮ್ಮ ಒಲವು ಇದ್ದಾಗ ನೀವು ಮೋಕ್ಷಕ್ಕಾಗಿಯೇ ಪ್ರಯತ್ನ ಪಡಬೇಕೇ ವಿನಃ ಉಳಿದದ್ದು ಯಾವುದು ಮುಖ್ಯವಲ್ಲ ಅಂತ ಇಲ್ಲಿ ಭಗವತ್ಪಾದರು ಅತ್ಯಂತ ಸ್ಪಷ್ಟವಾಗಿ ವಿವೇಕ ಚೂಡಾಮಣಿಯಲ್ಲಿ ಹೇಳ್ತಾರೆ. ನೋಡಿ, ಆಮೇಲೆ ಏನು ಹೇಳ್ತಾರೆ, ಉದ್ಧರೇದಾತ್ಮನಾತ್ಮಾನಂ ಮಗ್ನಂ ಸಂಸಾರವಾರಿಧೌ ಯೋಗಾರೂಢತ್ವಮಾಸಾದ್ಯ ಸಮ್ಯಕ್ ದರ್ಶನ ನಿಶ್ಚಯ ಅಂತ ಹೇಳ್ತಾರೆ. ಸಂಸಾರ ಸಾಗರದಲ್ಲಿ ಮುಳುಗಿರುವ ತನ್ನನ್ನು ಆತ್ಮಜ್ಞಾನ ನಿಷ್ಠೆಯಿಂದ ಯೋಗ ಸಿದ್ಧಿಯನ್ನು ಪಡೆದು ತನ್ನನ್ನು ತಾನೇ ಉದ್ಧಾರ ಮಾಡಿಕೊಳ್ಳಬೇಕು ಅನ್ನುತ್ತಾರೆ. ಸಾಮಾನ್ಯವಾಗಿ ನಾವು ಏನು ಮಾಡ್ತೇವೆ, ದೇವರು ಎಲ್ಲವನ್ನು ನಮಗೆ ಕೊಡಬೇಕು, ದೇವರೇ ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ ನಾವು ಸಾಮಾನ್ಯವಾಗಿ ನಮ್ಮ ಎಲ್ಲ ವಿಚಾರವನ್ನು ದೇವರ ಮೇಲೆ ಹಾಕ್ತೇವೆ. ಅದಕ್ಕೆ ಭಗವತ್ಪಾದರು ಹೇಳ್ತಾರೆ, ದೇವರು ನಿಮಗೆ ಬುದ್ಧಿಯನ್ನು ಕೊಟ್ಟಿದ್ದಾರೆ, ಮನಸ್ಸನ್ನು ಕೊಟ್ಟಿದ್ದಾರೆ, ಚಿಂತನೆ ಮಾಡುವ ಶಕ್ತಿಯನ್ನು ಕೊಟ್ಟಿದ್ದಾರೆ. ಇದೆಲ್ಲ ಇದ್ದಾಗ ನೀವು ಭಗವಂತನನ್ನು ಅಂದರೆ ಆತ್ಮ ನಿಮ್ಮ ಒಳಗೆ ನೀವು ಹೋಗಿಕೊಂಡು ನೀವೇ ಭಗವಂತ ಸ್ವರೂಪಗಳು ಅಂತ ತಿಳಿದುಕೊಳ್ಳುವವರೆಗೆ ನಿಮ್ಮ ಈ ಆಧ್ಯಾತ್ಮಿಕ ಜರ್ನಿ ಅಥವಾ ನಾವು ಈ ಆಧ್ಯಾತ್ಮಿಕ ಪಯಣವನ್ನು ಮುಂದುವರಿಸಬೇಕು ಅಂತ ಹೇಳ್ತಾ ಭಗವತ್ಪಾದರು ಹೇಳ್ತಾರೆ. ನಿಮಗೇನು ಅರ್ಥ ಆಗತ್ತೆ ಕೊನೆಗೆ ಅಂದರೆ, ಬ್ರಹ್ಮಸತ್ಯಂ ಜಗನ್ ಮಿಥ್ಯ ತೇವಂ ರೂಪೋ ವಿನಿಶ್ಚಯ ಸೋಯಂ ನಿತ್ಯ ಅನಿತ್ಯ ವಸ್ತು ವಿವೇಕ ಸಮುದಾಹೃತಃ. ಪರಬ್ರಹ್ಮ ವಸ್ತು ಒಂದೇ ಸತ್ಯ. ಹೊರಗಿನ ಜಗತ್ತು ಯಾವಾಗಲೂ ಬದಲಾವಣೆಗೆ ಒಳಪಟ್ಟಿದೆ. ಈ ದೇಹ ಬದಲಾವಣೆಗೆ, ಮನಸ್ಸು ಬದಲಾವಣೆಗೆ, ಬುದ್ಧಿ ಬದಲಾವಣೆಗೆ, ಅಂತಃಕರಣ ಬದಲಾವಣೆಗೆ, ನೀವು ಹೊರ ನೋಡುವ ಎಲ್ಲ ಜಗತ್ತು ಮತ್ತು ಅಲ್ಲಿರುವ ಎಲ್ಲ ವ್ಯಕ್ತಿಗಳು ಇರ್ಬೋದು, ಎಲ್ಲ ಬದಲಾವಣೆಗೆ ಒಳಪಟ್ಟಿರೋದ್ರಿಂದ ಇದು ಸತ್ಯ ಅಲ್ಲ, ಇದು ಮಿಥ್ಯ ಅನ್ನುವ ದೃಢ ನಿಷ್ಠೆಯನ್ನು, ದೃಢ ನಂಬಿಕೆಯನ್ನು ನೀವು ಬೆಳೆಸಿಕೊಂಡು ನಿತ್ಯಾನಿತ್ಯ ವಿವೇಕದ ಚಿಂತನೆಯನ್ನು ನೀವು ಮಾಡಿಕೊಳ್ಳಬೇಕು ಅಂತ ಇಲ್ಲಿ ಭಗವತ್ಪಾದರು ಅತ್ಯಂತ ಸ್ಪಷ್ಟವಾದ ಸಂದೇಶವನ್ನು ಜೀವನ್ಮುಕ್ತಿ ವಿವೇಕದಲ್ಲಿ ಕೊಡ್ತಾರೆ. ಹಾಗಾಗಿ ಮುಂದೆ ಇಲ್ಲಿ ಅನೇಕ ವಿಚಾರಗಳು ಬರ್ತವೆ. ಜೀವನ್ಮುಕ್ತಿ ವಿವೇಕದಲ್ಲಿ ಅನೇಕ ವಿಚಾರಗಳು ಬರ್ತವೆ. ನೋಡಿ, ಇದರಲ್ಲಿ ಆಧ್ಯಾತ್ಮಿಕ ಜೀವನದ ಮಹಾತ್ಮೆ ಏನು, ಯಾಕೆ ನಾವು ಆಧ್ಯಾತ್ಮಿಕ ಜೀವನವನ್ನು ಆರಿಸ್ಕೊಳ್ಬೇಕು, ದೈವಾನುಗ್ರಹ ಅಂದರೆ ಏನು, ಯಾಕೆ ನಾವು ದೈವಾನುಗ್ರಹವನ್ನು ಪಡಿಬೇಕು, ಆಧ್ಯಾತ್ಮಿಕ ಜ್ಞಾನವಿಲ್ಲದವನ ಹೇಗೆ ಪಶು ಸಮಾನ ಆಗ್ತಾನೆ, ಹೇಗೆ ಈ ಸಂಸಾರದಲ್ಲಿ ಸಿಕ್ಕಾಕೊಂಡು ಕಾಮಕ್ರೋಧ ಲೋಭ ಮೋಹಗಳಿಂದ ಒಳಗಾಗಿ ಹೇಗೆ ಬವಣೆ ಪಡುತ್ತಾನೆ ಅಂತ ಹೇಳ್ತಾ ಅನೇಕ ಸಾಧನೆಗಳನ್ನು, ಕರ್ಮವನ್ನು, ಕರ್ಮಯೋಗವನ್ನು ಜ್ಞಾನವನ್ನು, ಜ್ಞಾನಯೋಗವನ್ನು, ಭಕ್ತಿ ಭಕ್ತಿಯೋಗವನ್ನು ಮತ್ತು ವೇದಾಂತ ಚಿಂತನೆಯನ್ನು, ಉಪನಿಷತ್ತುಗಳ ಸಾರಗಳನ್ನು ಮತ್ತು ಇಲ್ಲಿ ಆತ್ಮಜ್ಞಾನ ಮತ್ತು ಅದರ ಮಹತ್ವವನ್ನು ಹೇಳ್ತಾರೆ. ಭಗವತ್ಪಾದರು ಈ ಗ್ರಂಥದಲ್ಲಿ ಸ್ಥೂಲ ಶರೀರದ ಬಗ್ಗೆ ಹೇಳ್ತಾರೆ, ಇಂದ್ರಿಯಗಳ ಬಗ್ಗೆ ಹೇಳ್ತಾರೆ, ಸೂಕ್ಷ್ಮ ಶರೀರದ ಬಗ್ಗೆ ಹೇಳ್ತಾರೆ, ಅಂತಃಕರಣದ ಬಗ್ಗೆ ಹೇಳ್ತಾರೆ, ಪಂಚಪ್ರಾಣಗಳ ಬಗ್ಗೆ ಹೇಳ್ತಾರೆ, ಅಹಂಕಾರದ ವಿಚಾರ, ಮಾಯೆಯ ವಿಚಾರ ಮತ್ತು ಮೂರು ಗುಣಗಳ ವಿಚಾರ. ಯಾವುದು? ತಮೋಗುಣ, ರಜೋಗುಣ, ಸಾತ್ವಿಕ ಗುಣಗಳ ವಿಚಾರ ಮತ್ತು ಮೂರು ದೇಹಗಳ ವಿಚಾರ. ಯಾವುದು? ಸ್ಥೂಲ ದೇಹ, ಸೂಕ್ಷ್ಮ ದೇಹ ಮತ್ತು ಕಾರಣ ಶರೀರ ವಿಚಾರ ಮತ್ತು ಕೋಶಗಳ ವಿಚಾರ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶದ ವಿಚಾರಗಳನ್ನು ಹೇಳುತ್ತಾ ಸ್ವಸ್ವರೂಪ ಜ್ಞಾನವೇ ಮುಕ್ತಿಗೆ ಮಾರ್ಗ ಅಂದರೆ ವೇದಾಂತ ವಿಚಾರವೇ ಉಪನಿಷತ್ತುಗಳ ಸಾರವನ್ನು ತಿಳಿದುಕೊಂಡು ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವೇ ಪರಬ್ರಹ್ಮ ಸ್ವರೂಪಿಗಳು ಅನ್ನುವುದನ್ನು ತಿಳಿದುಕೊಳ್ಳುವುದೇ ಅತ್ಯಂತ ಮುಖ್ಯ ಅಂತ ಹೇಳ್ತಾ, ಮೋಕ್ಷ ಅಂದರೆ ಏನು ಅನ್ನೋದು ಈ ಗ್ರಂಥದಲ್ಲಿ ಭಗವತ್ಪಾದರು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ. ಮೋಕ್ಷ ಅಂದರೆ ಮೋಹದ ನಾಶ ಅಂತ ನಮಗೆ ಗೊತ್ತಿದೆ. ಮೋಕ್ಷ ಎಂದರೆ ಪುನರ್ಜನ್ಮ ಇಲ್ಲದಂತೆ ಮಾಡಿಕೊಳ್ಳುವುದು ಎನ್ನುವುದು ನಮಗೆ ಗೊತ್ತಿದೆ. ಭಗವತ್ಪಾದರು ಹೇಳ್ತಾರೆ, ಜೀವನ್ಮುಕ್ತಿಯನ್ನು ಮೊತ್ತ ಮೊದಲನೇದಾಗಿ ಪಡೆಯುವುದೇ ಅತಿ ಶ್ರೇಷ್ಠವಾದ ಮೋಕ್ಷ. ನಾವು ಬದುಕಿದ್ದಾಗಲೇ ಬಂಧನದಿಂದ ಹೊರಗೆ ಬಂದು ಜೀವನ್ಮುಕ್ತರಾಗುವುದೇ ಅತಿ ಮುಖ್ಯವಾದ್ದು. ಅನಂತರ ವಿದೇಹ ಮುಕ್ತಿಯಾಗುವಂಥದ್ದು. ಅಂದರೆ ನಾವು ಈ ದೇಹವನ್ನು ಬಿಟ್ಟ ಮೇಲೆ ನಾವು ಮುಕ್ತಿಯನ್ನು ಪಡೆಯುವುದು, ಅಂದರೆ ಮತ್ತೆ ಮರುಜನ್ಮಕ್ಕೆ ಬರದಿರುವುದು ವಿದೇಹ ಮುಕ್ತಿ. ಅಥವಾ ಕ್ರಮ ಮುಕ್ತಿ ಅಂದರೆ ನಾವು ಇಲ್ಲಿ ಉಪಾಸನೆ ಮುಂತಾದ ಸಾಧನೆಗಳನ್ನು ಮಾಡಿ ಬ್ರಹ್ಮಲೋಕದವರೆಗೂ ಪಯಣಿಸಿ ಆ ಬ್ರಹ್ಮಲೋಕದಲ್ಲಿ ವೇದಾಂತ ಚಿಂತನೆಯನ್ನು, ಜ್ಞಾನವನ್ನು ಪಡೆದು ಬ್ರಹ್ಮ ಇರುವಷ್ಟು ಕಾಲ ಅಲ್ಲೇ ಇದ್ದು ಅನಂತರ ನಾವು ಮೋಕ್ಷವನ್ನು ಪಡೆಯುವುದನ್ನು ಕ್ರಮಮುಕ್ತಿ ಅಂತ ಹೇಳ್ತಾರೆ. ಹಾಗಾಗಿ ಭಗವತ್ಪಾದರು ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಸುಲಭವಾದ ದಾರಿ ಅಂದರೆ ಇಲ್ಲಿ ಇದ್ದಾಗಲೇ ವೇದಾಂತ ಚಿಂತನೆಯನ್ನು ಮಾಡಿ ಜೀವನ್ಮುಕ್ತ ಸ್ಥಿತಿಯನ್ನು ಪಡೆದು ವಿದೇಹ ಮುಕ್ತಿಯನ್ನು ಪಡೆಯುವುದು ಅತ್ಯಂತ ಮುಖ್ಯ ಅಂತ ಹೇಳ್ತಾ ಈ ಗ್ರಂಥದಲ್ಲಿ ಧ್ಯಾನದ ಬಗ್ಗೆ ಹೇಳ್ತಾರೆ. ಧ್ಯಾ ಹೇಗೆ ಧ್ಯಾನ ಮಾಡುವುದು ಒಂದು ಅತ್ಯಂತ ಮುಖ್ಯವಾದ ವಿಚಾರ ಅಂತ ಹೇಳ್ತಾರೆ. ಧ್ಯಾನ ನಿಷ್ಠೆ, ಬ್ರಹ್ಮಭಾವನೆ ಮತ್ತು ವಾಸನಾ ತ್ಯಾಗ ವಾಸನೆ ಅಂದರೆ ಸಂಸ್ಕಾರಗಳು. ಅನೇಕ ಜನ್ಮಗಳಿಂದ ಬಂದ ನಮ್ಮ ಸಂಸ್ಕಾರಗಳನ್ನು ನಾವು ವಾಸನಾ ತ್ಯಾಗವೇ ಮೋಕ್ಷ ಅಂತ ಹೇಳ್ತಾರೆ. ಅಂದರೆ ಆ ಸಂಸ್ಕಾರಗಳಿಗೆ ಒಳಪಟ್ಟು ನಮ್ಮ ವರ್ತನೆಗಳು ಇರುತ್ತೆ. ಹಾಗಾಗಿ ನಾವು ಆ ವಾಸನೆಗಳನ್ನು ಬಿಡುವಂತೆ ಮಾಡುವುದೇ, ವಾಸನೆಗಳನ್ನು ಅಳಿಸಿ ಹಾಕುವುದೇ ಅತ್ಯಂತ ಮುಖ್ಯ ಅಂತ ಇಲ್ಲಿ ಭಗವತ್ಪಾದರು ಹೇಳುತ್ತಾ, ಅಹಂ ಪ್ರ ಅಹಂ ನಾನು ಅನ್ನೋ ಒಂದು ದೇಹಭಾವ, ಮನಸ್ಸಿನ ಭಾವ ಅಥವಾ ಬುದ್ಧಿಭಾವ, ನಾನು ಕರ್ತೃ, ನಾನು ಮಾಡ್ತಾ ಇದ್ದೇನೆ, ನಾನು ಭೋಕ್ತೃ, ಆ ಫಲವನ್ನು ನಾನೇ ತಿನ್ನುತ್ತಾ ಇದ್ದೇನೆ ಅನ್ನುವ ಚಿಂತನೆಯಿಂದ ಹೊರಗೆ ಬರಬೇಕು ಅಂತ. ಯಾಕಂದರೆ ಅದು ಜನ್ಮಗಳಿಗೆ ಕಾರಣ ಆಗುತ್ತೆ. ಪುಣ್ಯವೂ ಜನ್ಮಗಳಿಗೆ ಕಾರಣ ಆಗತ್ತೆ, ಪಾಪವೂ ಜನ್ಮಗಳಿಗೇ ಕಾರಣ ಆಗುತ್ತೆ. ಹಾಗಾಗಿ ಪುಣ್ಯ ಮತ್ತು ಪಾಪಗಳಿಗಿಂತ ಮೀರಿ ಹೋಗಬೇಕು ಅಂತ ಈ ಗ್ರಂಥದಲ್ಲಿ ಭಗವತ್ಪಾದರು ಎಚ್ಚರಿಸ್ತಾ ಎಚ್ಚರಿಸ್ತಾರೆ. ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಹೇಗೆ ಮಾಡಿಕೊಳ್ಳಬೇಕು, ಸತ್ ಅಸತ್ ವಿವೇಕ, ಸಮಾಧಿ ಸ್ಥಿತಿ, ವೈರಾಗ್ಯದ ಚಿಂತನೆ ಮುಂತಾದವುಗಳನ್ನು ಭಗವತ್ಪಾದರು ಈ ಗ್ರಂಥದಲ್ಲಿ ಅತಿ ಸ್ಪಷ್ಟವಾಗಿ ಹೇಳುತ್ತಾರೆ. ಆತ್ಮ ಮತ್ತು ಅನಾತ್ಮಗಳನ್ನು ವಿಂಗಡಿಸಿಕೊಳ್ಳಬೇಕು. ಆತ್ಮವಸ್ತು ಅಂದರೆ ಪ ಚೈತನ್ಯ, ನಾವು ಚೈತನ್ಯ ಸ್ವರೂಪಿಗಳು ಅಂತ ತಿಳಿದುಕೊಳ್ಳುವುದೇ ಆತ್ಮ, ಆತ್ಮದ ವಿವೇಕ. ಉಳಿದದ್ದೆಲ್ಲವೂ ಅನಾತ್ಮಕ್ಕೆ ಸೇರಿದ್ದು ಅಂತ ತಿಳ್ಕೊಳ್ಬೇಕು ಅಂತ ಭಗವತ್ಪಾದರು ಹೇಳ್ತಾರೆ. ನೋಡಿ, ದೃಕ್ ದೃಶ್ಯ ವಿವೇಕ, ಪಂಚಕೋಶ ವಿವೇಕ ಇವುಗಳನ್ನು ಅತೀ ಸ್ಪಷ್ಟವಾಗಿ ಈ ಗ್ರಂಥದಲ್ಲಿ ವಿವರಿಸಲಾಗಿದೆ. ಅಂದರೆ ಈ ಗ್ರಂಥದಲ್ಲಿ ನಾವು ಪರಬ್ರಹ್ಮ ಪರಬ್ರಹ್ಮ ಸ್ವರೂಪರೇ ಅನ್ನುವುದನ್ನು ಅತೀ ಸ್ಪಷ್ಟವಾಗಿ ಓದುಗನಿಗೆ, ಶ್ರದ್ಧೆ ಇದ್ದವನಿಗೆ, ಅಂದರೆ ಶಾಸ್ತ್ರಗಳಲ್ಲಿ ಮತ್ತು ಗುರು ಹಿರಿಯರಲ್ಲಿ ಶ್ರದ್ಧೆ ಇದ್ದವನಿಗೆ ಅರ್ಥವಾಗುವಂತೆ ಭಗವತ್ಪಾದರು ಅತೀ ಸ್ಪಷ್ಟವಾಗಿ ಹೇಳುತ್ತಾ ಹೋಗುತ್ತಾರೆ. ಇಂದ್ರಿಯಗಳ ಬಗ್ಗೆ, ದೇಹದ ಬಗ್ಗೆ, ಆಮೇಲೆ ಮೂರು ಥರದ ದೇಹದ ಬಗ್ಗೆ, ಸ್ಥೂಲ ದೇಹ, ಸೂಕ್ಷ್ಮ ದೇಹ, ಕಾರಣ ದೇಹ, ಅದರ ಬಗ್ಗೆ, ಆತ್ಮದ ಬಗ್ಗೆ, ಪ್ರತ್ಯಗಾತ್ಮನ ಬಗ್ಗೆ ಅತಿ ಸ್ಪಷ್ಟವಾದ ಜ್ಞಾನವನ್ನು ಈ ಗ್ರಂಥದಲ್ಲಿ ಭಗವತ್ಪಾದರು ಕೊಡುತ್ತಾ ಹೋಗುತ್ತಾರೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಂಬ ಷಡ್ ಶತ್ರುಗಳ ಬಗ್ಗೆ, ಅರಿಷಡ್ವರ್ಗ ಅಂತ ಹೇಳ್ತೇವೆ, ಇದರ ಬಗ್ಗೆ ಮತ್ತು ಇದನ್ನು ನಿವಾರಿಸಿ ನಾವು ಮೋಕ್ಷವನ್ನು ಪಡೆಯುವ ದಾರಿ ಹೇಗೆ ಅನ್ನೋ ಬಗ್ಗೆ ಈ ಗ್ರಂಥದಲ್ಲಿ ಭಗವತ್ಪಾದರು ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತಾರೆ. ಆನಂದವೇ ಪರಬ್ರಹ್ಮ ಅನ್ನುವುದನ್ನು ಈ ಗ್ರಂಥದಲ್ಲಿ ಭಗವತ್ಪಾದರು ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಹಾಗಾಗಿ ಆತ್ಮೀಯ ಮಿತ್ರರೇ, ಸಾಧ್ಯವಾದರೆ ನೀವು ವೇದಾಂತಿಗಳಾಗಿದ್ದರೆ, ಅಂದರೆ ಈ ಭಗ ಅದ್ವೈತ ವೇದಾಂತದ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ ವಿವೇಕ ಚೂಡಾಮಣಿ ಗ್ರಂಥವನ್ನು ಓದುವುದು, ಆ ಗ್ರಂಥದ ಬಗ್ಗೆ ಇರುವ ಉಪನ್ಯಾಸಗಳನ್ನು ಕೇಳುವುದು, ಅದನ್ನು ಮನನ ಮಾಡುವುದು ಮತ್ತು ನಿಧಿಧ್ಯಾಸನ ಮಾಡುವುದು ಅತ್ಯಂತ ಮುಖ್ಯವಾದ ವಿಚಾರವಾಗಿದೆ. ಎಷ್ಟೋ ಆಧ್ಯಾತ್ಮಿಕ ಸಾಧರು ಸಾಧಕರು ವಿವೇಕ ಚೂಡಾಮಣಿ ಗ್ರಂಥವನ್ನು ಓದಿ ಅದನ್ನು ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅತ್ಯುನ್ನತ ಸ್ಥಿತಿಯನ್ನು ತಲುಪಿದ್ದಾರೆ. ಹಾಗಾಗಿ ನಿಮಗೆಲ್ಲ ನಾನು ಕಳಕಳಿಯ ಮನವಿ ಮಾಡುವುದೇನೆಂದರೆ, ವಿವೇಕ ಚೂಡಾಮಣಿ ಅನ್ನುವ ಪ್ರಕರಣ ಗ್ರಂಥದ ಬಗ್ಗೆ ನೀವು ಅಧ್ಯಯನ ಮಾಡುವುದು ಮುಖ್ಯ, ಶ್ರವಣ ಮಾಡುವುದು ಮುಖ್ಯ, ಮನನ ಮಾಡುವುದು ಮುಖ್ಯ ಮತ್ತು ನಿಧಿಧ್ಯಾಸನ ಮಾಡುವುದು ಅತೀ ಮುಖ್ಯವಾಗಿದೆ ಅನ್ನೋದನ್ನು ನಾನು ಇಲ್ಲಿ ನಿಮಗೆ ಅತಿ ಸ್ಪಷ್ಟವಾಗಿ ಹೇಳ್ತೇನೆ. ಮನುಷ್ಯತ್ವಂ ಮುಮುಕ್ಷುತ್ವಂ ಅನ್ನೋದು ಇಲ್ಲಿ ಮುಖ್ಯವಾದ ವಿಚಾರ. ಮನುಷ್ಯ ಜನ್ಮ ಬಂದಿರುವುದೇ ಮೋಕ್ಷವನ್ನು ಪಡೆಯುವುದಕ್ಕೆ. ಯಾಕೆಂದರೆ ಹಿಂದಿನ ಎಲ್ಲ ಜನ್ಮಗಳಲ್ಲಿ ಎಂಬತ್ನಾಲ್ಕು ಲಕ್ಷ ಜನ್ಮಗಳಲ್ಲಿ ಹುಟ್ಟು ಸತ್ತು ಹುಟ್ಟು ಸತ್ತು ಆ ಎಲ್ಲ ವಿಚಾರವನ್ನು, ಅಂದರೆ ಯಾವುದು ನಮ್ಮ ನೋಡಿ ಧರ್ಮ, ಅರ್ಥ, ಕಾಮ ಇವುಗಳನ್ನು ನಾವು ಒಂದಲ್ಲ ಒಂದು ಜನ್ಮದಲ್ಲಿ ಅನುಭವಿಸಿರ್ತೇವೆ, ಅದರ ಅನುಭವ ಇದೆ, ಪಡೆದಿರ್ತೇವೆ. ಈ ಮನುಷ್ಯ ಜನ್ಮದಲ್ಲಿ ಮೋಕ್ಷಕ್ಕಾಗಿಯೇ ಪ್ರಯತ್ನ ಮಾಡಬೇಕು ಅನ್ನೋದು ಭಗವತ್ಪಾದ ಶಂಕರಾಚಾರ್ಯರ ಸ್ಪಷ್ಟವಾದ ಸಂದೇಶ ನಮಗೆ ವಿವೇಕ ಚೂಡಾಮಣಿ ಗ್ರಂಥದಲ್ಲಿ ಕಂಡುಬರುತ್ತದೆ. ಹಾಗಾಗಿ ನಾವೆಲ್ಲರೂ ಅದನ್ನು ಅನಿಸೋ ಅನುಸರಿಸೋಣ, ಪಾಲಿಸೋಣ, ಶ್ರವಣ ಮನನ ನಿಧಿಧ್ಯಾಸ ಮಾಡೋಣ ಅನ್ನುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಕೃಷ್ಣಂ ವಂದೇ ಜಗದ್ಗುರುಂ. ಓಂ ತತ್ ಸತ್. ಶ್ರೀಕೃಷ್ಣಾರ್ಪಣಮಸ್ತು.